ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ಇಂದು ಉತ್ತರ ಕನ್ನಡ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಭೇಟಿ ನೀಡಿದೆ. ನಮ್ಮ ಜೊತೆ ಯೂಥ್ ಕಾಂಗ್ರೆಸ್ ಎಲ್ಲಾಪುರ ತಾಲೂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಹೆಗಡೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಮತ್ತೆ ಸಾಮಾನ್ಯ ಕಾರ್ಯಕರ್ತರಾಗಿ ಯುವಕರಲ್ಲಿ ಬಲ ತುಂಬುವುದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಶಂಕರ್ ಹೆಗಡೆಯವರು ಕೂಡ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಲೋಕಸಭಾ ಕ್ಷೇತ್ರ ಬಗ್ಗೆ ಅವ್ರ ಜೊತೆ ಮಾತನಾಡೋಣ. ಸರ್ ನಮಸ್ತೆ.
ನಮಸ್ತೆ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಒಂದು ಸಣ್ಣ ಪರಿಚಯವನ್ನು ತಿಳಿಸಿಕೊಡಿ ಸರ್. ತಾವು ರಾಜಕಾರಣ ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ?
ನಾನು ಫಸ್ಟು ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟರಾಗಿ ವರ್ಕ್ ಮಾಡ್ತಾ ಇದ್ದೆ ಯಲ್ಲಾಪುರದಲ್ಲೇ. ನೆಕ್ಸ್ಟು ಈಗ ರಾಜಕೀಯಕ್ಕೆ ಬ ಎಂಟ್ರಿಯಾಗಿ ಏನಿಲ್ಲ ಅಂದರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆಯಿತು. ಅಲ್ಲಿಂದ ಸಾಮಾಜಿಕ ಕಾರ್ಯಕರ್ತ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಕಾಂಗ್ರೆಸ್ಸಿನ ಸಕ್ರಿಯ ಕಾರ್ಯಕರ್ತ, ನಿಷ್ಠಾವಂತ. ಕಾಂಗ್ರೆಸ್ಸಿಗೆ ನಾವು ವಲಸೆ ಬಂದವರು ಅಲ್ಲ, ಅಥವಾ ಕಾಂಗ್ರೆಸ್ಸಿಗೆ ಮೂಲದಿಂದನೂ ಸಹಿತ ಸಾಮಾಜಿಕ ಕಾರ್ಯಕರ್ತ ಆಗಿ ಒಂದು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಮಾಡ್ತಾ ಇದ್ದೇನೆ.
ಸರಿ ಸರ್, ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಜಿದ್ದಾಜಿದ್ದಿನ ಆಟ, ಗ್ಯಾರಂಟಿ ವರ್ಸಸ್ ಮೋದಿ ಮತ್ತು ದೇಶಕ್ಕೆ ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಇತ್ತ, ಮಂದಿರ್ ಇಂಪಾರ್ಟೆಂಟ್ ಇತ್ತ ಸರ್?
ಹೌದು. ಇಲ್ಲ, ದೇಶಕ್ಕಾಗಿ ಡೆವಲಪ್ಮೆಂಟ್ ಇಂಪಾರ್ಟೆಂಟು. ದೇಶಕ್ಕೆ ಈ ಧರ್ಮಗಳ ಸೇವೆ ಮಾಡಲಿಕ್ಕೆ ಬೇರೆ ಬೇರೆ ಮಠ ಮಾನ್ಯಗಳು, ಮಂದಿರಗಳು, ಸ್ವಾಮೀಜಿಗಳು ಎಲ್ಲರೂ ಇದ್ದಾರೆ. ಏನು ಸಂಸದರಾಗಲಿ, ಪ್ರಧಾನಿಗಳಾಗಲಿ ಅಥವಾ ರಾಜಕೀಯ ಮುಖಂಡರುಗಳು ಏನಿದ್ದಾರೆ, ಇವರು ಜನಸೇವೆಯನ್ನು ಮಾಡಬೇಕು, ಜನಾಭಿವೃದ್ಧಿಯನ್ನು ಮಾಡಬೇಕು, ಒಂದು ತಾಲೂಕು ಅಭಿವೃದ್ಧಿಯನ್ನು ಮಾಡಬೇಕು ಹೊರತುಪಡಿಸಿ ಯಾವುದೇ ಮಠ ಮಾನ್ಯ ಮಂದಿರಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ ನಾವು, ಒಂದು ಧರ್ಮದ ಪ್ರಕಾರ ಇದ್ದೇವೆ ನಾವು ಅಂತ ಹೇಳಿ ಹೇಳುವಂಥದ್ದಲ್ಲ.
ಸರಿ ಸರ್, ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ಲಿಂಬಾಳ್ಕರ್ ಮತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇನ್ನೂರಿಗೆ ಟಿಕೆಟ್ ಫೈನಲ್ ಆಗಿಲ್ಲ. ಏನಾಗಬಹುದು ಈ ಕ್ಷೇತ್ರದಲ್ಲಿ? ಬದಲಾವಣೆ ಹಾದಿ ಯಾವ ಕಡೆ ಹೋಗಬಹುದು? ಯಾವ ಆಧಾರದ ಮೇಲೆ ಚುನಾವಣೆ ಆಗಬಹುದು?
ಅಲ್ಲ, ಸತತವಾಗಿ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಮಾನ್ಯ ಈಗಿನ ಹಾಲಿ ಸಂಸದರಿದ್ದಾರೆ ಅನಂತಕುಮಾರ್ ಹೆಗಡೆಯವರು, ಅವರ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಅಥವಾ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಇಲ್ಲಿ ಸ್ಥಳೀಯವಾಗಿ ಇಲ್ಲಿ ಏನೋ ಇದು ಕಾನ್ಸ್ಟಿಟ್ಯೂನ್ಸಿ ಇದೆ, ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಸ್ಟ್ರಾಂಗ್ ಆಗಿದೆ, ಭಾರತೀಯ ಜನತಾ ಪಾರ್ಟಿ ಭದ್ರಕೋಟೆ ಅನ್ನುವಂಥ ರೀತಿ ಇಲ್ಲ. ಇಲ್ಲಿ ಇವರು ಇಲ್ಲಿವರೆಗೆ ಆಯ್ಕೆಯಾಗಿರುವುದು ಸಹ ಒಂದ್ಸಲ ವಾಜಪೇಯಿ ಅವರ ಅಲೆಯ ಮೇಲೆ, ನಂತರ ಮೋದಿಯವರ ಅಲೆಯ ಮೇಲೆ, ಅಂದರೆ ಮೇಲಿನ ನಾಯಕರುಗಳ ಹೆಸರು ಹೇಳಿಕೊಂಡೇ ಇವರು ಆಯ್ಕೆ ಆಗಿದ್ದಾರೆ ಬಿಟ್ಟರೆ ಇಲ್ಲಿ ಇವರ ಅಭಿವೃದ್ಧಿ ಶೂನ್ಯ. ಹಾಗಾಗಿ ಈ ಸಲ ಜನಕ್ಕೂ ಸಹಿತ ನಾವು ಯಾರದೋ ಹೆಸರಿಗೆ ನಾವು ಇವರಿಗೆ ಮತ ಹಾಕಬಾರ್ದು, ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ನಮ್ಮ ಊರ ಅಭಿವೃದ್ಧಿ ಆಗಬೇಕು, ನಮ್ಮ ಶಾಲೆಗಳ ಅಭಿವೃದ್ಧಿ ಆಗಬೇಕು, ಈ ಉದ್ದೇಶ ಇಟ್ಕೊಂಡು ನಮ್ಮ ಯುವಕರು ಸಹಿತ ಈ ಸಲ ಬದಲಾವಣೆ ಗಾಳಿ ಬೇಕು, ನಮ್ಮಲ್ಲಿ ನಮ್ಮಲ್ಲಿ ಬದಲಾವಣೆ ಆಗಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ಸರಿ ಸರ್, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಇಲ್ಲಿನ ವಿ ಎಸ್ ಪಾಟೀಲ್ರು ಆಗಿರಲಿ, ಉಪಚುನಾವಣೆಯಲ್ಲಿ ಭೀಮಣ್ಣ ನಾಯಕ್ ಅವರಾಗಿರಲಿ ಸೋಲನ್ನು ಪರಾಭವಗೊಂಡಿದ್ದಾರೆ. ಯಾಕೆ ಇಲ್ಲಿ ಹೆಬ್ಬಾರವರು ಯಾವುದೇ ಪಕ್ಷದಲ್ಲಿ ಹೋದರೂ ವಿಜಯೋತ್ಸವ ಯಾಕೆ ಆಗ್ತಾ ಇದೆ?
ಅಲ್ಲ, ಇಲ್ಲಿ ಮೊದಲು ಸತತವಾಗಿ ಕಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಬಿ ಜೆ ಪಿಯಿಂದ ಆಯ್ಕೆ ಆಗ್ತಾ ಇದ್ರು. ತದನಂತರ ಏನಾಯಿತು, ನಮ್ಮ ಕಾಂಗ್ರೆಸ್ಸಿಂದ ಮೊನ್ನೆ ಶಿವರಾಮ್ ಹೆಬ್ಬಾರ್ ಅವರನ್ನ ನಿಲ್ಲಿಸಿದ್ವಿ. ನಿಲ್ಲಿಸಿದ ನಂತರ ಅವರು ಅತ್ಯುನ್ನತ ಒಂದು ಮೂವತ್ತು ಸಾವಿರ ಓಟಗಳಿಂದ ವಿನ್ ಆದರು. ವಿನ್ ಆದಮೇಲೆ ಅವರು ಪುನಃ ಅಧಿಕಾರದ ಆಸೆಗೋ ಇನ್ನು ಯಾವುದೋ ಒಂದು ಇದಕ್ಕೆ ಹಾ ಬಿ ಜೆ ಪಿಯನ್ನು ಸೇರಿಕೊಂಡ್ರು.
ಮತ್ತೊಂದು ಮಗದೊಂದು
ಬಿ ಜೆ ಪಿ ಸೇರ್ಕೊಂಡ ಮೇಲೆ ಏನಾಯಿತು, ಅವರು ಹೋಗ್ಬೇಕಿದ್ರೆ ನಮ್ಮ ಕಾಂಗ್ರೆಸ್ಸಿಂದ ಕೆಲವು ಮುಖಂಡರುಗಳನ್ನ ಅನುಯಾಯಿಗಳಾಗಿ ಕರ್ಕೊಂಡು ಹೋದ್ರು, ಅಭಿಮಾನಿ ಬಳಗ ಅಂತ ಹೇಳಿ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಅಲ್ಲಿಗೆ ಇಲ್ಲಿಂದ ಹೋಗಿರೋ ವೋಟರ್ಸೇ ಅವರಿಗೆ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಿ ಅವರು ನಮ್ಮವರು ಅಂತೇಳಿ ಅವ್ರನ್ನ ವಿನ್ ಮಾಡಿರೋದು ಬಿಟ್ಟರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಆಗಿದ್ದಲ್ಲ. ಆದ ಕಾರಣಕ್ಕಾಗಿ ಅವರು ಮತ್ತೆ ಇಲ್ಲಿ ಸ್ಥಳೀಯರು ಅನ್ನೋ ಕಾರಣಕ್ಕಾಗಿ ಜನ ವೋಟ್ ಮಾಡಿ ಆಯ್ಕೆ ಮಾಡಿದರೆ ಅದು ಈಗ ತಪ್ಪು ಅಂತೇಳಿ ಅವರಿಗೆ ಆಯ್ಕೆ ಆಗಿದೆ, ಅಂದ್ರೆ ಮನವರಿಕೆ ಆಗಿದೆ. ಕಾರಣ ಏನು, ನಾವು ಹೇಳಿದ್ವಿ ಅವರು ನೀವು ಯಾ ಶಿವರಾಮ್ ಹೆಬ್ಬಾರ್ ಅವರಿಗೆ ವೋಟ್ ಮಾಡಿದ್ರಿ ಅಂತ ಆದರೆ ನೆಕ್ಸ್ಟ್ ಒಂದು ವರ್ಷದೊಳಗೆ ಮತ್ತೆ ಎಲೆಕ್ಷನ್ ಆಗ್ತದೆ, ಯಾಕೆ ಸುಮ್ಮನೆ ಮಾಡ್ತೀರಿ, ಅಧಿಕಾರದ ಆಸೆ ಇರೋರಿಗೆ ಮಾಡಬೇಡಿ. ನಮ್ಮ ವಿ ಎಸ್ ಪಾಟೀಲ್ರವರು ಇದ್ದಾರೆ, ಒಳ್ಳೆ ಸ ಸರಳ ಸಜ್ಜನರು, ಅವರು ಅಧಿಕಾರದ ಆಸೆ ಅಥವಾ ಹಣದ ಆಸೆ ಯಾವುದನ್ನು ಬಯಸ್ತೇನೆ ಬಂದಿದ್ದಾರೆ, ಮಾಡ್ರಿ ಅಂತೇಳಿ. ಆ ನಮ್ಮ ಕರೆಗೆ ಹೋಗ್ಬಿಟ್ಟು ಸಾಕಷ್ಟು ಜನ ಮತದಾರರು ಸಾಕಷ್ಟು ಅವ್ರ ಕೈ ಹಿಡಿದಿದ್ದಾರೆ. ಏನೋ ಒಂದು ಅಲ್ಪ ಮತ, ಒಂದು ಸಾವಿರದ ಏಳ್ನೂರು ಮತಗಳಿಂದ ಅವರು ಪರಾಭವಗೊಂಡಿದ್ದು ನಮ್ಮ ವಿ ಎಸ್ ಪಾಟೀಲ್ ಅವರು. ಹಾಗಾಗಿ ಯಲ್ಲಾಪುರ ಮತ್ತೆ ನಮ್ಮ ಕ್ಷೇತ್ರದಲ್ಲಿ ಏನಿದೆ, ಯಲ್ಲಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತಿಗೂ ಸಹಿತ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ.
ನಾಲ್ಕು ಸಾವಿರದ ನಾಲ್ಕು ಮತದಿಂದ ಪರಾಭವಗೊಂಡಿದ್ದಾರೆ ನಮ್ಮ ವಿ ಎಸ್ ಪಾಟೀಲ್,
ಹಾ, ನಾಲ್ಕು ಸಾವಿರದ ನಾಲ್ಕು ಸಾವಿರದ ನಾಲ್ಕು ಮತ, ಅದೇ ಅಂದ್ರೆ ಒಂದು ಎರಡು ಸಾವಿರದ ಒಂದು ನೂರು ಓಟು ನಮ್ಮ ವಿ ಎಸ್ ಪಾಟೀಲ್ ತಗೊಂಡ್ರೆ ವಿನ್ ಆಗಿದ್ರು.
ನಾಲ್ಕು ಮತದಿಂದ.
ಎರಡು ಸಾವಿರದ ಒಂದು ನೂರು ಓಟು ಆ ಏನು ಬಹಳ ದೊಡ್ಡ ಮೊತ್ತದ ಮತ ಅಲ್ಲ. ಹಾಗಾಗಿ ಈಗಲೂ ಸಹಿತ ನಮ್ಮ ಯಲ್ಲಾಪುರದ ಶಾಸಕರು ವಿ ಎಸ್ ಪಾಟೀಲ್ ಅಂತೇಳಿ ನಾವು ಭಾವನೆಯನ್ನು ಇಟ್ಕೊಂಡಿದ್ದೇವೆ. ಯಲ್ಲಾಪುರದ ಉಸ್ತುವಾರಿಗಳು ಸಹಿತ ಅವರೇ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರಿ ಸರ್, ಈ ಬಾರಿ ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ಲಿಂಬಾಳ್ಕರ್ ಅವರಿಗೆ ಟಿಕೆಟ್ ಕೊಡೋದ್ರಿಂದ ಅಧಿಕೃತವಾಗಿ ಘೋಷಣೆ ಆಗೋದು ಅಷ್ಟೇ ಬಾಕಿ ಇದೆ, ಹೌದಾ?
ಹೌದು,
ಎಷ್ಟು ಅಂತರದಿಂದ ಇಲ್ಲಿ ಗೆಲುವು ಸಾಧನೆ ಆಗ್ಬೋದು, ಯಾವ ಆಧಾರದ ಮೇಲೆ ಚುನಾವಣೆ ಆಗಬಹುದು, ಯಾವ ಅಜೆಂಡಾ ಮೇಲೆ ಹೋಗಬಹುದು, ಯಾವ ಭರವಸೆ ಮೇಲೆ ಹೋಗ್ಬೋದು ಸರ್?
ಈಗ ರಾಜ್ಯ ಸರ್ಕಾರದ ಐದು ಪಂಚ ಗ್ಯಾರಂಟಿಗಳು ಏನಿದ್ದಾವೆ, ಇಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಉತ್ತರ ಕನ್ನಡದಲ್ಲಿ ಎಲ್ಲ ಮನೆಗಳಿಗೂ ತಲುಪಿದೆ. ಹಾಗಾಗಿ ಜನರಿಗೆ ನುಡಿದಂತೆ ನಡೆಯುವ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಅನ್ನೋದು ಜನರ ಮನಸ್ಸಿನಲ್ಲಿ ಮೂಡಿದೆ. ಜನರಿಗೆ ಇವತ್ತೇನಾಗಿದೆ, ಯಾವ ರಾಜಕಾರಣಿ ಬಂದರೂ ಸಹಿತ, ಯಾವ ಯೋಜನೆಗಳನ್ನು ಕೊಟ್ಟರು ಸಹಿತ ಅದು ಅಧಿಕಾರಿಗಳ ಲೆವೆಲ್ಲಿಗೋ ಕಾಂಟ್ರಾಕ್ಟರ್ಗಳ ಲೆವೆಲ್ಲಿಗೋ ಅವ್ರ ಜೇಬನ್ನು ತುಂಬುತ್ತದೆ ಬಿಟ್ಟರೆ ಯಾವ ಮತದಾರ ಪ್ರಭುವಿಗೂ ಮುಟ್ಟೋದಿಲ್ಲ. ಈಗ ರಾಜ್ಯ ಸರ್ಕಾರ ಕೊಟ್ಟಿರೋ ಏನು ಐದು ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಇವು ನೇರವಾಗಿ ಪ್ರತಿಯೊಬ್ಬ ಮತದಾರನ ಮನೆ ತಲುಪಿದೆ, ಪ್ರತಿಯೊಬ್ಬ ಗೃಹಲಕ್ಷ್ಮಿಯ ಮನೆ ತುಂಬಿದೆ. ಹಾಗಾಗಿ ಜನರ ಭರವಸೆ ಕಾಂಗ್ರೆಸ್ ಎಲ್ಲಿದೆ ಅಲ್ಲಿ ನಮಗೆ ಸುರಕ್ಷಿತ ಮತ್ತೆ ನಮ್ಮ ಅಭಿವೃದ್ಧಿ ಆಗ್ತದೆ ಅನ್ನೋದು ಇರೋದ್ರಿಂದ ನಮ್ಮ ಉತ್ತರ ಕನ್ನಡದಲ್ಲಿ, ಅದರಲ್ಲೂ ನಮ್ಮ ಕ್ಷೇತ್ರದ ಅಭ್ಯರ್ಥಿ ಕೂಡ ಮಹಿಳೆ ಆಗಿರೋದ್ರಿಂದ ಒಳ್ಳೆ ಸುಸಂಸ್ಕೃತರು, ಒಳ್ಳೆ ನಾಯಕರು, ಇನ್ನೂ ಹೆಚ್ಚಿನ ಹೇಳಬೇಕು ಅಂದರೆ ಮೊದಲು ಎಮ್ ಎಲ್ ಎ ಆಗಿ ಸಹಿತ ಕೆಲಸ ಮಾಡಿದಂಥವ್ರು. ಆ ನಿಟ್ಟಿನಲ್ಲಿ ಈ ಸಲ ಉತ್ತರ ಕನ್ನಡಕ್ಕೆ ಕಾಂಗ್ರೆಸ್ಸಿನ ಜಯಬೇರಿ ನೂರಕ್ಕೆ ಇನ್ನೂರು ಪರ್ಸೆಂಟ್ ಶತಸಿದ್ಧ.
Thank you sir. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಮತದಾರ ಬಾಂಧವರಲ್ಲಿ ಹೇಳೋದೇನೆಂದರೆ, ನೀವು ಹಣಕ್ಕಾಗಿಯೋ ಅಥವಾ ಇನ್ಯಾವುದೋ ಒಂದು ವಸ್ತುವಿಗಾಗಿಯೋ ಯಾವುದೇ ಆಮಿಷಕ್ಕೋ ಬಲಿಯಾಗದೇನೆ, ಕೋಮುವಾದದ ಬಿಜೆಪಿಗೆ ಮತ ಹಾಕದೇನೆ, ಅಭಿವೃದ್ಧಿ ಪರವಾಗಿರುವಂತಹ ಕಾಂಗ್ರೆಸ್ಸಿಗೆ ಮತ ನೀಡಿ ಮುಂದಿನ ಲೋಕಸಭಾ ಅಧಿಕಾರವನ್ನು ಕಾಂಗ್ರೆಸ್ ಪಡೆಯುವಂತಾದರೆ ನಿಮಗೆ ನುಡಿದಂತೆ ನಡೆದ ನುಡಿದಂತೆ ನಡೆಯುವ ಸರ್ಕಾರ ನಿಮ್ಮ ಕೈಲಿರುತ್ತದೆ. ಆದ ಕಾರಣ ಎಲ್ಲರೂ ಕಾಂಗ್ರೆಸ್ಸಿಗೆ ವೋಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ.
Thank you sir. ವೀಕ್ಷಕರೇ, ಗಮನಿಸಿದಲ್ಲ ಎಷ್ಟೊತ್ತು ಬ್ಲಾಕ್ ತಾಲೂಕಿನ ಯುವ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ವಿಚಾರಗಳನ್ನು ಮತ್ತು ಈ ಬಾರಿ ಕಾಂಗ್ರೆಸ್ ಪಕ್ಷ ಈ ಬಾರಿ ಶತಾಯ ಗತಾಯ ನೋಡದಂತೆ ನಡೆದ ಸರ್ಕಾರ ವಿಜಯೋತ್ಸವ ಆಗುವುದು ನಿಶ್ಚಿತ. ಈ ಈ ವಿಶ್ವಾಸವನ್ನು ಮುಂದಹಾಸ್ತಾ ಮಂದಹಾಸ್ತಾ ಇರುವಂಥ ಈ ಕ್ಷೇತ್ರದ ಕಾರ್ಯಕರ್ತರ ವಿಚಾರಗಳನ್ನು. ನಮಸ್ತೆ, ಜೈ ಹಿಂದ್.